ಒಂದು ರೀತಿಲಿ ಗಂಧದಗುಡಿ ಮಾಸ್ತಿಗುಡಿ ಆ ಥರ ಟೈಟ್ಲಿಗೆ
ಸರ್, ಮಾಸ್ತಿಗುಡಿಲಿ, ಗಂಧದ ಗುಡಿಲಿ ಮಾಸ್ತಿಗುಡಿ ಇದೆ, ಗಂಧದ ಗುಡಿಲಿ ಮಾಸ್ತಿಗುಡಿ ಇದೆ. ಮಾಸ್ತಿಗುಡಿ ಅನ್ನೋದು ನಾವಿರೋ ಒಂದು ಒಂದು ಜಾಗ ಅದು. ಆ ಮಾಸ್ತಿಗುಡಿ ಇವತ್ತಿಗೂ ಅದು ನೀರಲ್ಲಿದೆ. ಮಳೆ ಬಂದು ಬಂತು ಅಂದರೆ ನೀರಲ್ಲಿ ತುಂಬೋಗಿರುತ್ತೆ, ಮಳೆ ಇಲ್ಲ ಅಂದರೆ ಅದು ಖಾಲಿಯಾಗಿರುತ್ತೆ. ಅದು ಗಂಧದ ಗುಡಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಆ ಸಿನಿಮಾ ಫಸ್ಟು ಗಂಧದ ಗುಡಿಗೆ ಎಂಟ್ರಾಗಿದ್ದ ತಕ್ಷಣ ಮಾಸ್ತಮ್ಮನಿಗೊಂದು ಪೂಜೆ ಮಾಡಿ ಹೊರಡ್ತಾರೆ. ಅದೇ ಗುಡಿನೇ ಮಾಸ್ತಿಗುಡಿ.
ರಿಯಲ್ ಆಗಿದೆ.
ರಿಯಲ್ ಆಗಿದೆ, ರಿಯಲ್ ಆಗಿದೆ. ಬಟ್ ಇವಾಗ ಪರ್ಮಿಷನ್ ಇಲ್ಲ ಹೋಗೋದಕ್ಕೆ, ಯಾಕಂದರೆ ಸುತ್ತ ಹುಲಿಗಳಿದ್ದಾವೆ ಅಲ್ಲಿ. ನಾನು ಒಂದು ಸತಿ ಈ ಕಬಿನಿ ಬ್ಯಾಕ್ ವಾಟ್ರಲ್ಲಿ ಬೋಟಿಂಗ್ ಹೋಗಿದ್ದೆ. ನಾನು ಸ್ವಲ್ಪ ಹುಡುಕಾಟ ಜಾಸ್ತಿ ಹೋದಾಗ ಆ ಬೋಟ್ ನಡೆಸೋರು, ಸರ್ ಇದೇ ವಾಟ್ರಲ್ಲಿ ಹಿಂಗೆ ಮುಂದಕ್ಕೆ ಹೋದರೆ ನೋಡಿ ನಿಮ್ಮ ಫೋನು ಟವರ್ ಚೇಂಜ್ ಆಗಿ ಕೇರಳಕ್ಕೆ ಬರುತ್ತೆ ಅಂತ. ಸರಿ ಈಗ ಹೌದಲ್ಲ ಕೇರಳಕ್ಕೆ ಬಂತು ಅಂದೆ. ಸರ್ ಅವ್ನು ಸ್ವಲ್ಪ ಈ ಕಡೆ ಹೋದರೆ ಒಂದು ಗುಡಿ ಇದೆ ಗೊತ್ತಾ ಸರ್ ಅಂದರು. ನೀರೊಳಗಡೆ ಗುಡಿನ ಹೆಂಗೆ ಅಂದೆ. ಅವಾಗ ಅವ್ರು ಹೇಳೋರು, ಇಲ್ಲಿ ಮಾಸ್ತಮ್ಮ ಅಂತ ಒಂದು ದೇವರಿದೆ, ಅದರಲ್ಲಿ ಇಲ್ಲಿ ಎಲ್ಲರ ಟ್ರೈಬಲ್ ದೇವರದು, ಇಲ್ಲಿನ ಯಾರೇ ವರ್ಕರ್ಸ್ ಆಗ್ಬೋದು ಮತ್ತು ಯಾರೇ ಇಲ್ಲಿ ಕೆಲಸ ಮಾಡ್ಬೋದು ನಮ್ಮ ಫಾರೆಸ್ಟ್ ಆಫೀಸಲ್ಲಿ, ಮತ್ತು ಸುಮಾರು ಜನ ಟ್ರೈಬ್ಸ್ ಇದ್ದಾರೆ. ಈ ಟ್ರೈಬ್ಗಳನ್ನು ಹುಲಿ ಒಡೆದಿರೋದೇ ರೇರು. ಹುಲಿ ಹಾಂ because of ಆ ದೇವ್ರನ್ನ ಒಂದು ಪವರ್, ಆ ದೇವರ ಒಂದು ಎನರ್ಜಿ ಎಷ್ಟು ಸತ್ಯವಾಗಿದೆ ಅಂದರೆ ಈ ಸುತ್ತಮುತ್ತ ಟ್ರೈಬ್ಗಳನ್ನ ಯಾವತ್ತೂ ಹುಲಿ ಒಡೆದಿಲ್ಲ. ಒಡೆದ್ರೆ ಕಾಡೆಮ್ಮೆ, ಆನೆ ಈ ಥರದ್ದು ಹೊಡೆದಿರೋದುಂಟು. ತುಂಬ ರೇರು ಹುಲಿ ಹೊಡೆಯೋದು. ಹುಲಿ ಸಾಮಾನ್ಯವಾಗಿ ಅದೊಂದು ಮ್ಯಾನಿಟ್ರ್ ಆಗುತ್ತೆ ಅಂದರೆ ಅದಕ್ಕೆ ಟೆರಿಟರಿಯಲ್ ಫೈಟ್ ಆಗಿ ಇಲ್ಲ ಹಲ್ಲೋ ಉಗುರೋ ಏನೋ ಬಿದ್ದೋಗಿ ಫೈಟ್ ಮಾಡೋಕ್ಕಾಗದಿರ ಮಾತ್ರ ಮನುಷ್ಯನ ಹೊಡಿಬೋದು ಅದು. ಅದು ಬಿಟ್ಟರೆ ಯಾವುದೇ ಥರದ ಇದಿಲ್ಲ, ಪುರಾವೆಗಳಿಲ್ಲ ಹೊಡೆದಿರೋದು ಅಂದಾಗ ಅಲ್ಲಿ ಮಾಸ್ತಮ್ಮನ ಶಕ್ತಿನ ಹೋಲಿಸ್ಕೊಂಡು ಹೇಳ್ತಾರೆ ಎಲ್ಲ. ಇವಾಗ ನಾವು ನಾಗರಹೊಳೆಗೆ ಹೋದರೆ ಅಮ್ಮಾಳೆ ಅಂತ ಒಂದು ದೇವರಿದೆ, ಆ ಸಾಂಗಲ್ಲಿ ನಾವು ಕೇಳಿದ್ವಿ ನಾಗರಹೊಳೆ ಅಮ್ಮಾಳೆ ಅನ್ನೋದು. ಅಲ್ಲಿ ಅಲ್ಲಿನ ಟ್ರೈಬಲ್ ದೇವಿ ಅದು. ಇಲ್ಲಿ ಬಂದರೆ ಮಾಸ್ತಿ ಗುಡಿಗೆ ಬಂದರೆ ಮಾಸ್ತಮ್ಮ ಒಂದು ಟ್ರೈಬಲ್ ದೇವಿ ಅದು. ಅದನ್ನು ತುಂಬ ಪವರ್ಫುಲ್ಲು ಮತ್ತು ತುಂಬ ಎನರ್ಜಿ ಇದೆ ಅಲ್ಲಿ. ನಾನು ಲಾಸ್ಟು ನೀರು ಖಾಲಿ ಆದಾಗ ಅಲ್ಲಿ ಮೊನ್ನೆ ಒಂದು ಆರು ಏಳು ತಿಂಗಳು ಮುಂಚೆ ಹೋದಾಗ ನಾನು ಹೋಗಿ ಆ ದೇವಸ್ಥಾನದ ಏನು ನೀರು ಖಾಲಿ ಇತ್ತು ಅಲ್ಲಿ ಹೋಗೋದಕ್ಕೂ ಅಲ್ಲೇ ಮೇಲ್ಗಡೆನೆ ಹುಲಿ ತುಂಬ ಒಂದು ಒಂಬತ್ತರಿಂದ ಹತ್ತು ಅಡಿ ಹುಲಿ ಸುಮ್ಮನೆ ಹಂಗೆ ಅಲ್ಲೇ ಮಲಗಿತ್ತು. ದೂರದಲ್ಲಿ ನೋಡಿ ಬಂದ್ಬಿಟ್ಟೆ ನಾನು. ನನಗೂ ಆಸೆ ಇತ್ತು ಹೋಗಿ ಮುಟ್ಟು ಬರೋಣ ಅಂತ ಆ ದೇವಿನ. ಅಷ್ಟು ದೂರದಲ್ಲಿ ಮಲಗಿತ್ತು, ಒಂದು ಹತ್ತಡಿ ಒಂಬತ್ತಡಿ ದೊಡ್ಡ ಹುಲಿ ಸುಮ್ಮನೆ ಮಲಗಿತ್ತು. ಬೇಟೆ ಆಡು ತಿಂದೇನೋ ಅಲ್ಲಿತ್ತಂತೆ. ಆಮೇಲೆ ಫಾರೆಸ್ಟ್ ಅವ್ರು ಹೇಳಿದ್ರು, ಸರ್ ಹುಲಿ ಇದೆ ನೋಡಿದ್ರ ಅಲ್ಲಿ ಅಂತ. ನೋಡಿದ್ವಿ, ಈಗ ತಾನೇ ಬೇಟೆ ಆಡಿ ನೆಮ್ಮದಿಗೆ ಬಂದು ಕೂತಿದೆ ಸರ್ ಅಲ್ಲಿ ಅಂತ. ಆ ದೇವಸ್ಥಾನದ ಮೇಲೇ ಇತ್ತು. ಅದು ನೋಡಿ ವಾಪಸ್ ಬಂದೆ ಅಲ್ಲಿಂದ.